ರಾಜ್ಯದಲ್ಲಿ ಅನಧಿಕೃತ ಶಾಲೆಗಳ ಹಾವಳಿ ಹೆಚ್ಚಾಗಿದೆ. ಶಾಲೆಗೆ ಯಾವುದೇ ಅನುಮತಿ ಪಡೆಯದೆ ಮಕ್ಕಳನ್ನ ದಾಖಲಾತಿ ಮಾಡಿಕೊಂಡು ಮೋಸ ಮಾಡುವ ಸಂಸ್ಕೃತಿ ಜಾಸ್ತಿಯಾಗಿದೆ. ಅದರಂತೆಯೇ ಸರ್ಜಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ ತಿಪ್ಪಸಂದ್ರದ ಗುಂಜೂರ್ನಲ್ಲಿರೋ ಯೂರೋ ಸ್ಕೂಲ್ ಮೇಲೆ ಇದೇ ರೀತಿಯ ಗಂಭೀರ ಆರೋಪ ಕೇಳಿಬಂದಿದೆ. ಗುಂಜೂರ್ಪಾಳ್ಯ ನಿವಾಸಿಯಾದ ಇಂದೂರವರು ತಮ್ಮ ಮಗಳನ್ನ ಒಳ್ಳೆಯ ಶಾಲೆಗೆ ಸೇರಿಸಿ ವಿದ್ಯಾಭ್ಯಾಸ ಕೊಡಿಸಬೇಕು ಅಂತ ಹೇಳಿ ಅನೇಕ ಕನಸುಗಳನ್ನ ಕಟ್ಕೊಂಡಿದ್ರು. ಆಗ ಇಂದೂರವರಿಗೆ ಯೂರೋ ಶಾಲೆಯ ಪ್ರಿನ್ಸಿಪಾಲ್ ಅರುಣಿಕಾ ಶಾಣೆ ಅವರು ಪದೇ ಪದೇ ಕರೆ ಮಾಡಿ ನಮ್ಮ ಶಾಲೆಗೆ ಸೇರಿಸಿ ಎಂದು ಒತ್ತಾಯ ಮಾಡಿ ಶಾಲೆಗೆ ಮಗುವನ್ನ ದಾಖಲು ಮಾಡ್ಕೊಳ್ತಾರೆ. ನಮ್ಮ ಶಾಲೆ ನಡೆಸಲು ಎಲ್ಲಾ ರೀತಿಯ ಅನುಮತಿ ಇದೆ, ಲೈಸೆನ್ಸ್ ಇದೆ ಎಂದು ಬಣ್ಣ ಬಣ್ಣದ ಮಾತುಗಳಾಡಿ ದಾಖಲಾತಿ ಸಮಯದಲ್ಲಿ ಸುಮಾರು 25,000 ರೂಪಾಯಿಗಳನ್ನು ಮುಂಗಡವಾಗಿ ಕಟ್ಟಿಸಿಕೊಂಡಿದ್ದಾರೆ. ನಂತರ ಶಾಲೆ ನಡೆಸಲು ಯಾವುದೇ ಅನುಮತಿ ಪತ್ರಗಳನ್ನು ಇವತ್ತಿನವರೆಗೂ ತೋರಿಸಿರೋದಿಲ್ಲ. ಇದರಿಂದ ಅನುಮಾನಗೊಂಡ ಮಗು ಪೋಷಕರು ತಕ್ಷಣ ಆನೇಕಲ್ನ ಬಿಇಒಗೆ ದೂರು ನೀಡುತ್ತಾರೆ. ಆದರೆ ಶಿಕ್ಷಣಾಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಂಡಿರೋದಿಲ್ಲ. ಹೀಗಾಗಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟು ಶಾಲೆಯ ಮೇಲೆ ಕೇಸ್ ಹಾಕಿಸಿದ್ದಾರೆ. ಇಂದು ಅವರು ದೂರು ನೀಡಿದ ಬೆನ್ನಲ್ಲೇ ಶಾಲೆಯ ವಿರುದ್ಧ ಮತ್ತಷ್ಟು ಪೋಷಕರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದೇ ರೀತಿಯ ಮೋಸ ಹೋಗಿರೋ ನಾರಾಯಣ ಸ್ವಾಮಿ ಅವರು ಸಹ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಯೂರೋ ಶಾಲೆಯ ವಿರುದ್ಧ ಈಗಾಗಲೇ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದ್ದಾವೆ. ಯಾವಾಗ ಯೂರೋ ಶಾಲೆಯ ಮೋಸದ ಬಂಡವಾಳ ಬಯಲಾಯಿತೋ ದೂರುಗಳ ಸಂಖ್ಯೆ ಮತ್ತಷ್ಟು ಹೆಚ್ಚಾಗೋ ಸಾಧ್ಯತೆ ದಟ್ಟವಾಗಿದೆ. ಹೀಗಾಗಿ ಮಾನ್ಯ ಶಿಕ್ಷಣ ಸಚಿವರೇ, ಅನಧಿಕೃತ ಶಾಲೆಗಳ ಹಾವಳಿಗೆ ಕಡಿವಾಣ ಯಾವಾಗ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಶಾಲೆಯ ಬಿಲ್ಡಿಂಗ್ ಚಿತ್ರ ತೋರಿಸಿ ಮಕ್ಕಳ ಭವಿಷ್ಯದ ಜೊತೆ ಆಟವಾಡೋ ಇಂತಹ ಅನಧಿಕೃತ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಗಳ ವಿರುದ್ಧ ಕಠಿಣ ಕ್ರಮ ಯಾವಾಗ ಎಂಬುದು ಮೋಸ ಹೋದ ಪೋಷಕರ ಯಕ್ಷ ಪ್ರಶ್ನೆಯಾಗಿದೆ. ಹೀಗಾಗಿ ಶಾಲೆಯ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ನೊಂದವರಿಗೆ ನ್ಯಾಯ ಕೊಡಿಸಬೇಕಿದೆ.